ಇಂಟರ್ವ್ಯೂ ಎಲ್ಲ ನಮ್ಮ ಅಣ್ಣಂದೇ ಕೊಡ್ಸಿ, ನಾನು ಡ್ರೈವ್ ಮಾಡ್ತೀನಿ.
ನಮಸ್ಕಾರ ರೈತ ಬಾಂಧವರೇ, HONNATHI AGRI MARTಿನ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ಪ್ರಗತಿಪರ ರೈತರಾದ ಚರಣ್ ಅವರ ತೋಟಕ್ಕೆ ಬಂದಿದ್ದೀನಿ. ಸೊ ಬಂದಾಗ ಒಂದು ವಿಶೇಷ ಕಾಣಿಸ್ತು ನನಗೆ. ಏನಂದರೆ ಒಂದು ಅವರು ಕಸ್ಟಮೈಸ್ಡ್ ಒಂದು ಟ್ರೈಲರ್ ಮಾಡ್ಕೊಂಡಿದ್ದಾರೆ. ಕಸ್ಟಮೈಸ್ಡ್ ಅಂದರೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ, ಅವ್ರಿಗೆ ಅನುಕೂಲಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಟ್ರೈಲರ್ ಮಾಡ್ಕೊಂಡಿದ್ದಾರೆ. ಸೊ ಅವರೇ ಹೇಳಿದರು, ಅಡಿಕೆ ತೋಟದಲ್ಲಿ ಟ್ರೈಲರ್ ವಿತ್ ಇಂಜಿನ್ನು ಎರಡು ಟರ್ನ್ ಮಾಡ್ತೀನಿ ಸರ್, ಬಂದು ಒಂದು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅವ್ರ ತೋಟಕ್ಕೆ ಬಂದಿದ್ದೀನಿ. ಟೋಟಲ್ ಇವಾಗ ಟ್ರೈಲರು ಮತ್ತು ಇಂಜಿನ್ದು ಮೆಜರ್ಮೆಂಟ್ ಎಷ್ಟಿದೆ ಅಂತ ತಗೊಳ್ಳೋಣ.
ಟ್ರಾಲಿ ಹಿಂದಕ್ಕೆ ಹೋಗು,
ಬಂಪರಿಂದ ಟೋಟಲ್ಲು ಟ್ರೈಲರ್ವರೆಗೂ ಎಷ್ಟು ಅಡಿ ಬರುತ್ತೆ
ಹೇಳಿ ಇನ್ನೂ ಬರುತ್ತೆ.
ಅಷ್ಟೇ ಇರಬೇಕು ಚರಣ್. ನೋಡ್ತಾ ಇರ್ಬೋದು. ಇಲ್ಲಿ ಮಾರ್ಕ್ ಮಾಡಿ, ಇಲ್ಲೆಲ್ಲ ಎಷ್ಟು ಅಡಿ ಇದೆ ಇಲ್ಲಿಗೆ? 13 ಅಡಿಗೆ ಮಾಡಿ. ಇಲ್ಲಿಗೆ ಬನ್ನಿ ಚರಣ್, ಇಲ್ಲಿಗೆ ಇಲ್ಲಿ ಇಲ್ಲಿ ನಾನು ಎಂಡಿಗಿಡ ಅಲ್ಲಿಗೆ 13 ಪ್ಲಸ್ 13 4 17, 17.5 ಅಡಿ ಟೋಟಲ್ 17.5 ಅಡಿ ಬರ್ತದೆ. ನೋಡೋಣ, ಸಾಲಲ್ಲಿ ಟರ್ನ್ ಮಾಡಿ ಹೇಗೆ ಟರ್ನ್ ಆಗುತ್ತೆ ಹೇಗೆ ಅಂದ್ಬಿಟ್ಟು ನೋಡೋಣ. ಚರಣ್ ಆನ್ ಮಾಡಿ ಚರಣ್. ವಾವ್, ನೋಡಿ ಚರಣ್, ಬೇರೆ ಇನ್ನೊಂದು ಸಾಲಲ್ಲೂ ನೋಡಿ.
ನೋಡಿ ರೈತ ಬಂದವರ, ಟ್ರ್ಯಾಕ್ಟರ್ ಬಂದು ಇಲ್ಲಿ ಟರ್ನ್ ಆಗಿದೆ, ನೋಡ್ತಾ ಇರ್ಬೋದು. ಜಾಡು ಇಲ್ಲಿ ಕಾಣಿಸ್ತಾ ಇರ್ಬೋದು. ಟೋಟಲ್ ಇದು ಮೆಜರ್ಮೆಂಟ್ ನೋಡ್ತಾ ಇದೀವಿ. ಇಲ್ಲಿ ಟೇಪ್ ಎಂಡಲ್ಲಿ ಹಿಡಿದಿದ್ದಾರೆ. ಸೊ ಈ ಎಂಡ್ ಒಂದು ಸೆಕೆಂಡ್, 9 ಅಡಿ ಅಂದರೆ ಇಲ್ಲಿಗೆ ಹಾಕ್ಕೊಂಡ್ರೆ 107 106 ಇಂಚಿಗೆ ಬರುತ್ತೆ. ಅಂದರೆ 8.75 ಅಡಿಯಿಂದ 9 ಅಡಿ ಅಂತ ಇಟ್ಕೊಬೇಡಿ ದಾಯ. ಇನ್ನು ಆ ದಾಯಕ್ಕೆ ತೊಗೊಳ್ಳಿ ಚರಣ್. ಇಲ್ಲೇ ಗಾಡಿ ಟರ್ನ್ ಆಗಿದೆ.
ಇಲ್ಲಿ ಇಲ್ಲಿ ಈ ಕಡೆ ಬಾ,
7.5 ಇಲ್ಲಿ 8 ಐತೆ.
7 93 ಇಂಚು ನೋಡ್ತಾ ಇರ್ಬೋದು. 93 ಇಂಚು 7.75 ಅಡಿ.
ಈ ಕಡೆ ಕಿಡಿ ಮಂಜಣ್ಣ, ಈ ಕಡೆ ಕಿಡಿ ಸರ್ ಕಡಿಕೆ.
ತೊಂದರೆ ಇಲ್ಲ, ಸಾಕು ಸಾಕು.
8 ಅಡಿ ಅಂದರೆ ಮರದ ಮಧ್ಯಕ್ಕೆ ಬರುತ್ತೆ.
ಅದಕ್ಕೆ ಅದು ಲೆಕ್ಕ ಅಲ್ಲ, ಮರದ ಮಧ್ಯೆ ಅಲ್ಲ, ಎಂಡಾಗಬೇಕು.
ಎಂಡಾಗೋದು ಅಂದರೆ 7.8 ಏನೋ ಬರುತ್ತೆ.
ಎಂಡಾಗದ್ರೆ 93 ಇಂಚ್, 93 ಇಂಚಿದೆ ಅಂದರೆ 7.75 ಅಡಿ ಅಂತ ಇಟ್ಕೊಳ್ಳಿ. ಅದು 8.75 ಅಡಿ. ಆದಾಯ ಬಂದು 8.75, 9 ಹಾಕೊಂಬಿಡಿ.
ಇದು 7 ಮುಕ್ಕಾಲು, 9ರಿಂದ 8,
9ರಿಂದ 7.75 ಅಡಿ ದಾಯದಲ್ಲಿ 17 ಎಷ್ಟು ಅಡಿ ಇತ್ತು ಚರಣ್ ಇದು?
8
17.75 5 13 ಪ್ಲಸ್ 5 18.
13.5 ಪ್ಲಸ್ 5 18 ಅಡಿ.
13 ಪ್ಲಸ್ 5 18 ಅಡಿ. ಟೋಟಲ್ ಗಾಡಿ ಮತ್ತು ಟ್ರೈಲರಿಂದ 18 ಅಡಿ ಬರುತ್ತೆ ವೀಕ್ಷಕರೇ. ಸೊ ಅಲ್ಲೂ ಒಂದು ಸಾಲು ಟರ್ನ್ ಮಾಡಿದ್ವಿ, ಅಲ್ಲೂ ನೋಡೋಣ ಬನ್ನಿ. ಫಸ್ಟ್ ಇದೊಂದು ಸಾಲು ಟರ್ನ್ ಮಾಡಿದ್ರು ವೀಕ್ಷಕರೇ.
ಈ ಸಾಲು ಹಿಡ್ಕೊ ಇಲ್ಲಿ,
ಇದು ಒಂದು ನೋಡ್ತಾ ಇದ್ದೀವಿ ಆ್ಯಕ್ಚುಲಿ. 8 ಅಡಿ, 1 2 3 4 5 6 7 8, 8.75 ಅಡಿ ಬರ್ತದೆ. 104 ಇಂಚು, 103 ಇಂಚು ಬರ್ತದೆ. ಆಯ್ತು, 8.75 ಹಾಕೊಳ್ಳೋಣ. ಹಿಂಗೆ ಬನ್ನಿ ಚರಣ್, ಇಲ್ಲಿ ಟರ್ನ್ ಆಗಿರೋ ಜಾಗದಲ್ಲಿ 8.75 ಅಡಿ,
ಈ ಕಡೆ ಮಕ್ಕಿಡಿ ಮಂಜಣ್ಣ.
7 ಅಡಿ 11 ಇಂಚು. ಇದು 8 ಅಡಿ ಅನ್ಕೋಬಿಡಿ, 8 ಅಡಿ. ಅದು ಬಂದು ಎಷ್ಟಿತ್ತು ಚರಣ್?
7 ಮುಕ್ಕಾಲು, ಇದು 8 ಮುಕ್ಕಾಲು.
7 8.75, 9 ಅಡಿನೇ ಹಾಕೋಬಿಡಿ. 8 ಬೈ 9ರಲ್ಲಿ ಈಸಿಯಾಗಿ ಗಾಡಿ ಟರ್ನ್ ಆಗುತ್ತೆ. With trailer, with bumper, with trailer. Charan, ಏನು ಹೇಳ್ತಾ ಇದ್ದೀರಾ ಇದ್ರ ಬಗ್ಗೆ ನೀವು?
ಸರ್ ಏನಿಲ್ಲ, ನಮಗೆ ಕಸ್ಟಮೈಸ್ ಟ್ರಾಲಿಗೆ ಬೇಕು ಅಂತಲೇ ನಾವು ಸೈಜ್ನ ಚಿಕ್ಕ ಮಾಡಿ ಗಾಡಿಗೆ ತಕ್ಕನಾಗಿ ಮಾಡಿಸ್ಕೊಂಡು.
ಹ್ಞೂ ಓಕೆ.
ಅದೇ ನಾನು ಅವಾಗಲೇ ಮನೆ ತಾವು ಹೇಳ್ದಂಗೆ ಮೇಲ್ಗಡೆ 2000 ಅಡಿಕೆ ಗಿಡ ಇದೆ.
ಹ್ಞೂ
ಇದಕ್ಕೆ 18 ಟನ್ನು, ಅದಕ್ಕೆ 18 ಟನ್ ಓಡಿಸಿದ್ದು ಒಂದು lorry load, tipper lorry load.
Okay.
Same ಇದೇ ಗೊಬ್ಬರ.
ಹ್ಞೂ
ಕರೆಕ್ಟಾಗಿ 3 ಜನ ಅಷ್ಟೇ ಇದ್ದಿದ್ದು.
3 ಜನ,
2.5 ದಿವಸದಲ್ಲಿ ಫುಲ್ ಕಂಪ್ಲೀಟ್ ಗೊಬ್ಬರ ಹಾಕಿದ್ದೀವಿ. ಹತ್ತತ್ರ ನಿಯರ್ಲಿ ಮಾಮೂಲಿ ಟ್ರ್ಯಾಕ್ಟ್ರಿಲೆಲ್ಲ ಆದರೆ 10 ಲೋಡ್ ಗೊಬ್ಬರ.
2.5 ದಿವಸ. ಹ್ಞೂ
ಮಾಮೂಲಿ ನಾರ್ಮಲ್ ಟ್ರೈಲರ್ಗಳಲ್ಲಿ ಏನು ತಿಪ್ಪೆ ಗೊಬ್ಬರ ಹೊಡ್ಸ್ಕೊಂತಾರೆ 10 ಲೋಡ್ ಲೆಕ್ಕ.
ಓಕೆ.
ಒಂದು ತಿಪ್ಪೆ ಲೋಡಿಗೆ ಹತ್ತತ್ರ 2 ಟನ್ ಬರುತ್ತೆ. 2 ಟನ್ ಹೆಚ್ಚು ಕಮ್ಮಿ ಲೆಕ್ಕ.
ಹ್ಞೂ
ಒಂದು ಟ್ರ್ಯಾಕ್ಟ್ರಿ 19 ಟನ್ ಲೆಕ್ಕ.
19 ಟನ್ ಲೆಕ್ಕ.
ಅಂದರೆ 9 ಟ್ರಾಲಿ ಲೋಡ್ ಲೆಕ್ಕ. 9 ಟ್ರ್ಯಾಕ್ಟ್ರಿ ಲೋಡು. ನಾನು, ನಮ್ಮಣ್ಣ, ನಮ್ಮಪ್ಪ ಮೂರೇ ಜನ 2-2.5 ದಿವಸದಾಗ ಕ್ಲೋಸ್ ಮಾಡಿದ್ವಿ
ಹ್ಞೂ, ಮೂರೇ ಜನ. ಓಕೆ. ಈಗ ನೆಕ್ಸ್ಟು ಈ ಗಾಡಿ ಏನಕ್ಕೆ ರೈತರುಗಳು ಈ ಗಾಡಿಗೆ ಹೋಗಬೇಕು ಅಂತ ನಿಮ್ಗೆ ಅಭಿಪ್ರಾಯ ಏನಾರು ಇದೆಯಾ ಹೇಳಬೇಕು?
ಸರ್. ಒಂದು ಕಟಿಂಗ್ ರೇಡಿಯಸ್ ಸೂಪರ್ ಆಗೈತೆ, ಪವರ್ ಸೂಪರ್ ಆಗೈತೆ.
ಹ್ಞೂ. ಓಕೆ.
ರೋಟ್ರಿ ಹಾಕೋದು ಅಷ್ಟೇ, ಟ್ರಾಲಿ ಹಾಕೋದ್ರು ಅಷ್ಟೇ. ಈಗ ನೀವು ನೋಡಿದ್ರ ಗಾಡಿ ಹೆಂಗೆ ಕಟ್ಟಾಗುತ್ತೆ ಅಂತಂದರೆ ಆ ಕಡೆಗೆ ಹೋಗಿ ಈ ಕಡೆಗೆ ಸ್ಲಿಪ್ಪಾಗಿ ಬರುತ್ತೆ ಗಾಡಿ.
ಹ್ಞೂ. ಹಾಂ,
ಯಾಕೆ ಅಂತಂದರೆ ನಾವು ಒಂದೇ ಸತಿ ಅದು ಅಲ್ಲೇ ರೌಂಡ್ ಕಟ್ ಮಾಡೋಕೆ ಹೋದಾಗ ಏನಾಗುತ್ತೆ, ಟೈರ್ ಬಂದು ಡ್ರಾಪ್ ಆಗುತ್ತೆ ಮರದ ಹತ್ರ.
ರೈಟ್ ಸೈಡಿಗೆ ಟರ್ನ್ ಮಾಡ್ಕೊಂಡು ಫಸ್ಟು.
ಸೊ ನಾವು ರೈಟಿಗೆ ಟರ್ನ್ ಮಾಡಿ ಆಫ್ ಬ್ರೇಕ್ ತುಳ್ಕೊಂಡು ಈ ಕಡೆ ಕೆಳ್ಕೊಂಡಾಗ ಏನಾಗುತ್ತೆ, ಗಾಡಿ ಫುಲ್ ಪರ್ಫೆಕ್ಟಾಗಿ ಕಟ್ಟಾಗುತ್ತೆ. ಇನ್ನೂ ಅರ್ಧ ಅಡಿ ಗ್ಯಾಪೇ ಬಿಡುತ್ತೆ.
ಓಕೆ.
ನೋಡಿ ಇಲ್ಲಿ ಇವಾಗ ನೀವು ಬನ್ನಿ, ಇಲ್ಲಿ ಇವಾಗ ಮರದ ಬುಡಕ್ಕೆ ಬಂದಿಲ್ಲ ಅದು, ಇನ್ನೂ ಇಲ್ಲಿಗೂ ಇಲ್ಲಿಗೂ ಸ್ಪೇಸ್ ಎಷ್ಟಿದೆ ನೋಡಿ.
ಹ್ಞೂ, ಹೌದು. ಇಲ್ಲಿ ವೀಲ್ ನೋಡ್ತಾ ಇದ್ರೆ ಇಲ್ಲಿ ಬಂದಿದೆ ಟ್ರೈಲರ್ ವೀಲ್ ಮಾರ್ಕ್ ಕಾಣಿಸ್ತಾ ಇಲ್ಲ.
ನೋಡಿ ಇನ್ನೂ ಅರ್ಧ ಅಡಿ ಗ್ಯಾಪ್ ಬಂದಿದೆ.
ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರ, ಟೈರ್ ನಿಂತಿರೋ ಜಾಗದಿಂದ ಸ್ಟ್ರೈಟ್ ಬಂದರೆ ಇಲ್ಲಿ ಟರ್ನ್ ಆಗಿದೆ, ಮರ ಬಂದು ಇಲ್ಲಿದೆ, ಇಲ್ಲಿ ಟರ್ನ್ ಆಗಿದೆ.
ಈ ಗ್ಯಾಪಲ್ಲಿ ಟರ್ನ್ ಆಗಿದೆ, ಇನ್ನೂ ಅರ್ಧ ಅಡಿ ಗ್ಯಾಪ್ ಇದೆ.
ಆ ಗ್ಯಾಪಲ್ಲಿ ಟೋಟಲ್ 18 ಅಡಿ ಬರ್ತದೆ.
ಬಟ್ ನಮ್ಮದು ಇರೋ ಲೆಕ್ಕ ಇನ್ನೂ ಸ್ವಲ್ಪ ಟೈರ್ ಸೈಜು ದೊಡ್ಡ ಇದೆ, ಎತ್ತಿನ ಗಾಡಿ ಟೈರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ.
ನಾವು ಇರೋದ್ರಲ್ಲಿ ಕಸ್ಟಮೈಸ್ ಮಾಡ್ಕೊಂಡಿದ್ದೋ. ನಮ್ಮ ಮನೇಲಿ ಇರೋ ಆ್ಯಕ್ಸಲ್ಲು ನಮ್ಮದೇ ಆ್ಯಕ್ಸಲ್ಲು, ಎತ್ತಿನ ಗಾಡಿ ಆ್ಯಕ್ಸಲ್ಗೆ ನಾವು ಮಾಡಿಸಿದ್ದು.
ಓ, ನಿಮ್ಮ ಹತ್ರನೇ ಆಕ್ಸೆಲ್ ಎಲ್ಲ ಇತ್ತು.
ಬಟ್ ಆ್ಯಕ್ಚುಲಿ ಇನ್ನೂ ಚಿಕ್ಕ ಟ್ರೈಲರ್ದು ಚಿಕ್ಕ ಟೈರ್ ಬರುತ್ತಲ್ಲ, 407 ಟೈರು, ಅದು ಹಾಕ್ಸ್ದಾಗ ಇನ್ನೂ ಸೂಪರಾಗಿ ಕಟ್ಟಾಗುತ್ತೆ
ಓಕೆ. ಹ್ಞೂ ಹ್ಞೂ. ಓಕೆ ಓಕೆ. ನೆಕ್ಸ್ಟು ಗಾಡಿ ತಗೊಳ್ಳೋ ಅಂಥ ರೈತರುಗಳಿಗೆ ಏನು ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೀರಾ ನೀವು?
ಸರ್. ಏನಿಲ್ಲ, 10 ಜನ ಲೇಬರ್ ಇರೋದು ಒಂದೇ, ಇದೊಂದು ಗಾಡಿ ಇರೋದು ಒಂದೇ.
ಹೌದಾ?
10 ಜನ ಒಳ್ಳೆ, ಇವಾಗ ಹೆಂಗೆ ನಾವು ಲೇಬರ್ನ 1000 ರೂಪಾಯಿ ಕೊಟ್ಟು ಕರ್ಕೊಂಬಂದು ಬೆಳಗಿನ ಸಾಯಂಕಾಲ ತನಕ ಕೆಲಸ ಮಾಡಿಸ್ತೀವಿ.
ಹ್ಞೂ.
10 ಜನ ಲೇಬರ್ ಇರೋದು ಒಂದೇ, ಇದೊಂದು ಗಾಡಿ, ಒಬ್ಬರು ಡ್ರೈವರು ಒಬ್ರು ಇರೋದು ಒಂದೇ
ಓಕೆ. ನಿಮ್ಮಲ್ಲಿ ಏನಾದ್ರು ತಿಳ್ಕೊಬೇಕು ಅನ್ನೋದು ಇತ್ತು ಅಂದರೆ ಆಸಕ್ತರು ರೈತರುಗಳು ನಂಬರ್ ಕೇಳ್ತಾ ಇರ್ತಾರೆ ನಮಗೆ. ನಿಮ್ಮ ಅಡ್ರೆಸ್ ಹೇಳ್ಬಿಟ್ಟು ನಿಮ್ಮ ಫೋನ್ ನಂಬರ್ ಹೇಳಿ.
ಸರ್. ನಮ್ಮದು ಅಡ್ರೆಸ್ಸು
ಸೊ ನೋಡೋಂಥ ರೈತರುಗಳಿಗೆ ಅನುಕೂಲ ಆಗಲಿ. ನೀವು ಟ್ರೈಲರ್ ಬೇರೆ ನೀವು ಕಸ್ಟಮೈಸ್ಡ್ ಮಾಡಿಸ್ಕೊಂಡಿದ್ದೀರಾ, ಇದು ನೋಡು ಕೆಲವೊಬ್ರು ನನಗೆ ಕಾಲ್ ಮಾಡ್ತಾರೆ, ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ತೋಟನ ವಿಸಿಟ್ ಮಾಡಿ ಗಾಡಿ ಹೆಂಗೆ ಟರ್ನಿಂಗ್ ಆಗುತ್ತೆ ಏನು ಎತ್ತ ಅಂತ ನೋಡ್ಕೊಳ್ಬೇಕಾದ್ರೆ ಮಾತಾಡಿಸ್ಕೊಂಡು ನಿಮ್ಮನ್ನು ಹೋಗ್ಬೋದು.
ಹೌದು, ಖಂಡಿತ ಖಂಡಿತ ಸರ್.
ನಿಮ್ಮದು ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲ ಹೇಳಿ.
ಸರ್ ನಮ್ಮದು ಅಡ್ರೆಸ್ಸು ಯಲಹಂಕ ತಾಲೂಕು ಬರುತ್ತೆ, ರಾಜನಗುಂಟೆ ನಿಯರ್. ರಾಜನಗುಂಟೆಯಿಂದ 10 ಕಿಲೋಮೀಟ್ರು. ದೊಡ್ಡಬಳ್ಳಾಪುರ ಸೈಡಿಂದ ಬರ್ತೀರಾ ಅಂದರೆ 10 ಕಿಲೋಮೀಟ್ರು, ಚಿಕ್ಕಮದುರೆಯಿಂದ ಬರ್ತೀರಾ ಅಂದರೂ 10 ಕಿಲೋಮೀಟ್ರು.
ಓಕೆ.
ಸೊನ್ನೇನಹಳ್ಳಿ ಅಂತ ಕೇಳಿದ್ರೆ ಯಾರು ಬೇಕಂದ್ರೆ ಹೇಳ್ತಾರೆ. Near Bilva ITI college ಅಂತ ಕೇಳಿ.
Bilva ITI college.
ITI college ಹತ್ರ ಆರಾಧ್ಯ ಅವ್ರ ತೋಟ ಅಂತಂದರೆ ಯಾರು ಬೇಕಂದರೆ ಹೇಳ್ತಾರೆ.
ಹ್ಞೂ ಹ್ಞೂ. ಓಕೆ.
ಈ ರೋಡಲ್ಲೆಲ್ಲ ನಮ್ಮದೇ ಒಂದೇ ಅಡಿಕೆ ತೋಟ ಇರೋದು. ಇಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಫೋನ್ ನಂಬರ್ ಹೇಳ್ಬಿಡಿ ಚರಣ್ ಅವರು,
9742174355, 9742174355.
ಮತ್ತೊಮ್ಮೆ ಹೇಳ್ಬಿಡಿ. ನೋಡಿ ವೀಕ್ಷಕರು, ಏನಾದ್ರು ನಿಮಗೆ ಮಾಹಿತಿ ಬೇಕು ಅಂದರೆ ಈ ಟ್ರೈಲರ್ ಮಾಡಿಸ್ಕೊಂಡಿದ್ದಾರೆ ಅವರು. ಮಾಡಿಸಿದಾಗಿಂದ ಹೇಳಿದರು ನನಗೆ 2-3 ಸರ್ತಿ ಹೇಳಿದರು, ಸರ್ ಬಂದೊಂದು ವಿಡಿಯೋ ಮಾಡ್ಕೊಳ್ಳಿ ಅಂತ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಸಂಡೇ ಆಗಿರೋದ್ರಿಂದ.
ಸರ್ ಗೊಬ್ಬರ ಹೆಂಗೆ ಹಾಕ್ತೀವಿ ಅಂತ ನೀವು ವಿಡಿಯೋ ಕಟ್ ಮಾಡಬೇಡಿ.
ಹ್ಞೂ.
ನಾವು ಒಂದು ಸಾಲ ಹಂಗೆ ಇದೊಂದು ಅರ್ಧ ಟ್ರಾಲಿ ಖಾಲಿ ಮಾಡ್ತೀವಿ, ವಿಡಿಯೋ ಹಂಗೆ ಆನಲ್ಲೇ ಇರಲಿ, ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಓಕೆ ಓಕೆ.
ಆ ಥರ ಆದರೆ ಈಸಿ ಆಗುತ್ತೆ.
ಸರಿ ಚರಣ್, ಮಾಡಿ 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 ಮಾಡಿ.
ಕರಿತಾ ಇದ್ರು. ಸೊ ಇವತ್ತು ಸಂಡೇ ಇರೋದ್ರಿಂದ ಫ್ರೀ ಇದ್ದೆ, ಬಂದೆ.
ಎತ್ತು ಅದು ಕಡ್ಡಿ ಶನಿಕೆ ಎಸ್ ಅಲ್ಲಿ ಬರ್ತೀನಿ ಬಿಡು
ಸೊ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ಏನಾದ್ರು ಡೌಟ್ ಇತ್ತು ಅಂದರೆ ಚರಣ್ ಅವ್ರ ಹತ್ರ ಮಾತಾಡಿಕೊಂಡು ಕ್ಲಾರಿಫೈ ಮಾಡ್ಕೋಬೋದು. ನೆಕ್ಸ್ಟ್ ಫ್ಯೂಚರಲ್ಲಿ ಗಾಡಿ ಮಾಡೋ ಅಂಥವ್ರು ಅಥವಾ ಮಾಡಿರೋ ಅಂಥವ್ರು ಈ ಥರ ಟ್ರೈಲರು, ಚಿಕ್ಕದಾಗಿ ಟ್ರೈಲರು ಮನೆ ಕೆಲಸಕ್ಕೆ ಆಗುತ್ತೆ. ಜೊತೆಲಿ ನೀವು ಕಮರ್ಷಿಯಲ್ ಪರ್ಪಸ್ ಬಾಡಿಗೆ ದುಡಿತೀನಿ ಅಂದ್ರೂ ಇಬ್ಬರಿದ್ರೂ ಆರಾಮ್ಸೆಯಾಗಿ ಯಾವ್ದಾದ್ರು ಗೊಬ್ಬರ ಹಾಕೋದಿತ್ತು ಅಂದ್ರೆ ಅಡಿಕೆ ತೋಟಕ್ಕೆ ಆರಾಮ್ಸೆಯಾಗಿ ಟ್ರೈಲರ್ ಯೂಸ್ ಮಾಡ್ಕೋಬೋದು.
ಸರ್, ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳಿ.
ನೋಡಿ, ಗೊಬ್ಬರ ಹಾಕ್ತಾ ಇದಾರೆ ಇವಾಗ ನೋಡ್ಬೋದು.
ಇಲ್ಲ, ಹಿಂಗೆ ಬರ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳಿ. ಹಿಂಗ.
ಸೈಡಿಗೆ ಬಾಪ. ನೋಡಿ ರೈತ ಬಂದವರು ಯಾವ ರೀತಿ ಇಬ್ಬರೇ ಕೆಲಸ ಮಾಡ್ಕೋಬೋದು ಅಂದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೋಬೋದು. ಈಗ ಓನ್ ಯೂಸು ಜೊತೆಲಿ ಈಗ ಬಾಡಿಗೆನೂ ಹೋಗಿ ಅಡಿಕೆ ತೋಟಕ್ಕೆ ಗೊಬ್ಬರ ಹಾಕ್ತೀನಿ ಅಂದ್ರೂ ಆರಾಮ್ಸೆಗೆ ಡೈಲಿ ಏನಿಲ್ಲ ಅಂದ್ರೂ ಒಂದು 5,000 ರಿಂದ 6,000 ರೂಪಾಯಿ ಸಂಪಾದನೆ ಮಾಡ್ಬೋದು. ಈಗ ಯಾರು ರೈತರುಗಳು ಡೈರೆಕ್ಟ್ ತೋಟಕ್ಕೆ ಬರಲ್ಲ ಟ್ರ್ಯಾಕ್ಟ್ರುಗಳು, ದೊಡ್ಡ ಟ್ರ್ಯಾಕ್ಟ್ರುಗಳು. ಸೊ ಹಂಗಿದ್ದಾಗ ಎಲ್ಲರೂ ಒಂದು ಕಡೆ ಲಾಟ್ ಮಾಡಿಸ್ತಾರೆ. ಈ ಥರ ಚಿಕ್ಕದೊಂದು ಟ್ರೈಲರ್ ಮಾಡಿಸ್ಕೊಬಿಟ್ರೆ ನೋಡಿ ಆರಾಮ್ಸೆ ಅದರಲ್ಲೂ ದುಡ್ಕೋಬೋದು. ಯಾವ ರೀತಿ ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನಾಲ್ಕು ಗಿಡದ ಮಧ್ಯೆ ನಿಲ್ಸ್ಕೊತಾ ಇದ್ದಾರೆ, ನಾಲ್ಕು ಗಿಡಕ್ಕೆ ಸುತ್ತ ಹಾಕ್ತಾರೆ, ಹಂಗೆ ಮೂವ್ಮೆಂಟ್ ಮಾಡ್ತಾರೆ ಗಾಡಿನ.
Charan, load unloading ಎಷ್ಟು ನಿಮಿಷ ಆಗುತ್ತೆ ಚರಣ್?
ಸರ್, ಒಂದು ಟ್ರಾಲಿ ಲೋಡ್ ಆಗಿ ಅನ್ಲೋಡ್ ಆಗೋಷ್ಟೊತ್ತಿಗೆ ಒಂದು ಮುಕ್ಕಾಲು ಅವರಿಂದ 1 ಅವರು.
ಓಕೆ.
ಕರೆಕ್ಟಾಗಿ ಗಾಡಿ ನಿಲ್ಲಿಸ್ತಿರೋ ಕೆಲಸ ಮಾಡಿದ್ರೆ 1 ಅವರಿಗೆ ಲೋಡ್ ಆಗಿ ಅನ್ಲೋಡ್ ಆಗುತ್ತೆ.
ಹ್ಞೂ, ಲೋಡಾಗಿ ಅನ್ಲೋಡ್ ಆಗುತ್ತೆ.
1 ಅವರು ಬೇಕಾಗಲ್ಲ.
ಅಪ್ರಾಕ್ಸಿಮೇಟು ಒಂದು ಡೇಗೆ ನಾನು ಹೇಳ್ತಾರೆ ಅಪ್ರಾಕ್ಸಿಮೇಟ್.
ಒಂದು 20-25 ಮಿನಿಟ್ಸ್ ಲೋಡಿಂಗಿಗೆ, ಇಲ್ಲೊಂದು ಹಾಫ್ ಆನ್ ಅವರ್.
ಹ್ಞೂ,
ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಲೋಡಿಂಗ್ ಹತ್ರ ಬೇಗ ಆಗ್ಬಿಡುತ್ತೆ, ಇಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅನ್ಲೋಡಿಂಗಲ್ಲಿ.
ಅನ್ಲೋಡಿಂಗ್. ಓಕೆ, ಅಂದರೆ ನಾನು ಕೇಳ್ತಾ ಇರೋದು ಅಪ್ರಾಕ್ಸಿಮೇಟು ಒನ್ ಡೇಗೆ ಎಷ್ಟು ಗಿಡಗಳಿಗೆ ಹಾಕ್ಬೋದು ಒನ್ ಡೇಗೆ ಇಬ್ಬರು ಅಂದ್ರೂ?
ಒನ್ ಇಬ್ಬರು ಅಂತಂದ್ರೆ ಆರಾಮಾಗಿ ಒಂದು 400ರಿಂದ 500 ಗಿಡ, 450-500 ಗಿಡ ಆರಾಮಾಗಿ ಹಾಕ್ಬೋದು ಇಬ್ಬರಿಂದ.
400-500 ಗಿಡ ಹಾಕ್ಬೋದು ಇಬ್ಬರಿಂದ.
ಇಬ್ಬರೇ. ಈಗ ನಾನು ನಮ್ಮ ಅಣ್ಣ ಅಂತ ಇಟ್ಕೊಳ್ರಿ, ನಾವಿಬ್ಬರೇ ಬೆಳಗಿನ ಸಾಯಂಕಾಲದವರೆಗೂ ಮಾಡಿದ್ರೆ, ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಮಾಡಿದ್ರು ನಾವು ಮಧ್ಯ ಲಂಚ್ ಬ್ರೇಕಿಗೆ 1 ಅವರ್ ಕೊಡ್ತೀವಿ.
ಇಬ್ಬರ. ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಟಿಫನ್ ನಾವು ಸ್ಟಾರ್ಟ್ ಮಾಡೋದೇ 10 ಗಂಟೆಗೆ.
ಹ್ಞೂ.
ಬೆಳಗ್ಗೆ ಸ್ಕೂಲ್ ಕೆಲಸ, ಕುರಿ ಕೆಲಸ ಎಲ್ಲ ಮುಗಿಸಿ ಗಾಡಿ ಹತ್ತದೆ ನಾವು 10 ಗಂಟೆ ಮೇಲೆ ರಜೆ ಇದ್ದಾಗ.
ಓಕೆ. ಸೊ ಈಗ ನೀವು ಓನ್ ಯೂಸಿಗೆ ಮಾಡ್ಕೊಂಡಿದ್ದೀರಾ ಟ್ರೈಲರು.
10 ಗಂಟೆಯಿಂದ 6 ಗಂಟೆ, 6, 6:30, 7 ಗಂಟೆವರೆಗೂ ಹೊಡಿತೀವಿ.
ಈಗ ನಾರ್ಮಲಾಗಿ ನೀವು ಓನ್ ಯೂಸ್ಗೆ ಅಂತ ಟ್ರೈಲರ್ ಮಾಡ್ಕೊಂಡಿದ್ದೀರಾ.
ಹೌದು
ಈಗ ನಾನೀಗ ನೋಡಿದ ಪ್ರಕಾರ ನೋಡಿದ್ರೆ ಈಗ ನೀವು ಬಾಡಿಗೆ ಪರ್ಪಸ್ಗೂ ಇದು ಯೂಸೇಜ್ ಮಾಡ್ಬೋದು. ಅಂದರೆ ಇಬ್ಬರೇನೆ ಆರಾಮ್ಸೆ. ಹೆಂಗೆ ಅಂತಂದರೆ ಯಾರಾದರೂ ಈಗ ಒಂದು 10 ಲೋಡ್ ಗೊಬ್ಬರ ಹೊಡ್ಸಿರ್ತಾರೆ, ದೊಡ್ಡ ದೊಡ್ಡ ಗಾಡಿಗಳು ಒಳಗಡೆ ಬರೋದಿಲ್ಲ.
ಹೌದು ಹೌದು
ಯಾರಾದರೂ ಕರೆದ್ರು ನೀವು ಹೋಗಿದ್ದು ಕೆಲಸ ಮಾಡ್ಬೋದು ಅಂತ ಅನ್ನಿಸ್ತಿದೆ. ಇಲ್ಲ ಇಲ್ಲ, ನೀವು ಡ್ರೈವರಾಗಿ ನೀವು ಇದ್ಕೊಂಡು ಅವ್ರ ಲೇಬರ್ ಅವ್ರ ಕಡೆ ಇತ್ತು ಅಂದರೆ ಲೋಡ್ಗೆ ಇಷ್ಟು ಅಂತ ಒಪ್ಕೊಂಡು ಕೆಲಸನೂ ಮಾಡ್ಬೋದಲ್ಲ, ಅಷ್ಟು ಈಸಿ ಇದೆ ಅಲ್ವಾ?
ಹಾಂ ಹೌದು ಹೌದು ಹೌದು, ಆರಾಮಾಗಿ ಮಾಡ್ಬೋದು.
ಈಗ ಎಲ್ಲ ಗಿಡದ ಬುಡಕ್ಕೂ ಗೊಬ್ಬರ ಬರುತ್ತೆ, 4 ಗಿಡದ ಮಧ್ಯೆ ನಾನು ನೋಡ್ತೇನೆ.
ಹೌದು ಸರ್, ಒಂದು ನಮ್ಮದು ಇದು ಕಸ್ಟಮೈಸ್ ಟ್ರಾಲಿ ಆಗಿರೋದ್ರಿಂದ ನಾವು ಡೋರ್ ಗೀರ್ ಏನು ಮಾಡಿಸ್ಲಿಲ್ಲ.
ಹಾಂ,
ಇದು ಚಿಕ್ಕ ಟ್ರಾಲಿಗೆ ಡೋರ್ ಬರುತ್ತೆ ಸೈಡು ಸೈಡ್ ಇನ್ನೂ ಡೋರ್ ಇದ್ದರೆ ಇನ್ನೂ ಬೇಗ ಆಗುತ್ತೆ.
ಹೌದೌದು. ಹಾಂ, ಓಪನ್ ಮಾಡೋ ಥರ ಇದ್ರು.
ಓಪನ್ ಮಾಡೋ ಥರ ಇದ್ದರೆ ಇನ್ನೂ ಬೇಗ ಆಗುತ್ತೆ.
ಹ್ಞೂ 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 ಹ್ಞೂ.
ಅವಾಗ ಇಬ್ಬರು ಕೆಲಸ ಮಾಡ್ಬೋದು, ಈ ಕಡೆ ಡೋರ್ಗೊಬ್ರು ಮಾಡ್ಬೋದು, ಆ ಕಡೆ ಡೋರ್ಗೊಬ್ರು ಮಾಡ್ಬೋದು,
ಅಲ್ಲ, ಇದು ಚೆನ್ನಾಗಿ ಅನ್ನಿಸ್ತಾ ಇದೆ. ಎಲ್ಲ ಸಾಲಲ್ಲಿಗೆ 8x9 8x8 ಈಸಿಯಾಗಿ ಗಾಡಿ ಟ್ರೈಲರ್ ಸಮೇತ ಟರ್ನ್ ಆಗೋದ್ರಿಂದ ಸೊ ಇದು ಎಲ್ಲರೂ ಮಾಡ್ಕೋಬೋದು ಇದು.
ಆರಾಮಾಗಿ ಕಟ್ಟಾಗುತ್ತೆ
ಸೊ ಸಣ್ಣ ಗಾಡಿ ಇಟ್ಟಿರೋಂಥವ್ರು ಎಲ್ಲರೂ ಮಾಡ್ಕೋಬೋದು. ನೋಡೋಣ.
ಸರ್. ಸಣ್ಣ ಗಾಡೀಲಿ ಅಂತಂದರೆ ಬೇರೆ ಗಾಡಿ ಹೆಂಗೆ ಏನೋ ಗೊತ್ತಿಲ್ಲ, ಈ ಗಾಡೀಲಿ ಪಕ್ಕ ಆಗುತ್ತೆ.
ಓಕೆ.
ಯಾಕೆ ಅಂತಂದರೆ ಬೇರೆ ಗಾಡಿಗಳು ನಾನು ನೋಡಿದ್ದೀನಿ, VST ಅಂಥವೆಲ್ಲ ನೋಡಿದ್ದೀನಿ.
ಹ್ಞೂ
ಬಟ್ ಆ ಗಾಡಿಗಳು ಏನಂತಂದರೆ ನಾರ್ಮಲ್ ಟ್ರೈಲರ್ ಅವೆಲ್ಲ, ಅಂದರೆ 7 ಅಡಿ ಬರುತ್ತೆ ಟ್ರೈಲರು, ಇದು ನಮ್ಮದು 6 ಅಡಿ ಬರುತ್ತೆ ಟ್ರೈಲರ್, 1 ಅಡಿ ಕಮ್ಮಿ ಬರುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಆ ಟ್ರೈಲರ್ ಏನಂತಂದರೆ VST ಗಾಡಿಗಳಲ್ಲಿ ಡೈರೆಕ್ಟ್ ಒಂದೇ ಸತಿ ಕಟ್ಟಾಗಲ್ಲ, ಟರ್ನ್ ಆಗಲ್ಲ.
ಟರ್ನ್ ಆಗಲ್ಲ. ನಮ್ಮದು ಏನಕ್ಕೆ ಕಟ್ಟಾಗತ್ತೆ ಅಂದರೆ ಕಟಾಕ್ಸಲ್ಲಿದೆ, ಡ್ಯೂಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಬರುತ್ತೆ, ಎರಡು ಸೈಡು ಟರ್ನಿಂಗ್ ಆಗುತ್ತೆ.
ಈ ಕಡೆ ಹೆಂಗೆ ಟರ್ನ್ ಆಗುತ್ತೋ ನಮಗೆ ಸೇಮ್ ಸೈಡ್ ಈ ಕಡೆನೂ ಅಷ್ಟೇ ಚೆನ್ನಾಗಿ ಟರ್ನ್ ಆಗುತ್ತೆ.
ಸೊ ಹಂಗಾಗಿ ಟರ್ನಿಂಗ್ ರೇಡಿಯಸ್ ಇರೋದ್ರಿಂದ ಈಸಿಯಾಗಿ ಟರ್ನ್ ಆಗುತ್ತೆ. So thank you Charan, ತುಂಬ ಖುಷಿ ಆಯಿತು ನೋಡಿ ನನಗೆ.
Thank you sir.
ನೋಡೋರು ರೈತ ಬಂದವರ.
ತುಂಬ ಒಳ್ಳೆ ಗಾಡಿ ಕೊಟ್ಟಿದ್ದೀರಾ, ಚೆನ್ನಾಗಿರೋ ಗಾಡಿ ಕೊಟ್ಟಿದ್ದೀರಾ, ನಾವು thanks ಹೇಳ್ಬೇಕು ನಿಮಗೆ.
Okay, thank you, thank you. ನೋಡಿ ರೈತ ಬಂದವರ, ರೈತರು ಯಾವ ರೀತಿ ಕೆಲಸ ಮಾಡ್ಕೊತಾ ಇದಾರೆ ಅಂದ್ರೆ.
ಏಕೆ ಅಂತಂದ್ರೆ ಇವಾಗ ನಾವು ಲಾಸ್ಟ್ ಟೈಮು ಲಾಕ್ಡೌನಲ್ಲಿ ಏನಾಗಿತ್ತು ಅಂತಂದರೆ 18 ಲೋಡು ಮಣ್ಣು ಓಡಿಸಿದ್ದು, ಕೆರೆ ಮಣ್ಣು.
ಹ್ಞೂ ಹ್ಞೂ
18 ಲೋಡ್ ಕೆರೆ ಮಣ್ಣು ಲೇಬರ್ಸಿಗೆ ಒಪ್ಪಿಸ್ಬೇಕು ಅಂದಾಗ ಏನಾಯಿತು, ಲೇಬರ್ಸು 15,000 16,000 ಹಂಗೆ ಕೇಳಿದ್ರು.
ಹ್ಞೂ
ಸೊ ನಾವು ಕೊನೆಗೆ 12,000ಕ್ಕೂ ರೆಡಿ ಇದ್ದೋ.
ಹ್ಞೂ
ಇಲ್ಲಿ ಯಾರು ಲೇಬರ್ಸ್ ಲಾಕ್ಡೌನ್ ಟೈಮಲ್ಲಿ ಲೇಬರ್ಸ್ ಬರೋಕ್ಕೆ ರೆಡಿ ಇರಲಿಲ್ಲ. ನಾವು ಕರ್ಸ್ಕೊಳಕ್ಕೂ ನಾವು ಸ್ವಲ್ಪ ಹಿಂದೆ ಮುಂದೆ ನೋಡ್ದೋ.
ಹ್ಞೂ
ನಾನು, ನಮ್ಮ ಬ್ರದರು ಮತ್ತು ನಮ್ಮಮ್ಮ ಮತ್ತು ನಮ್ಮಪ್ಪ 4 ಜನ ಒಂದು ವಾರಕ್ಕೆ ಖಾಲಿ ಮಾಡ್ದೋ 18 ಲೋಡು.
ಹ್ಞೂ ಹ್ಞೂ
ಸೊ ಅಂದರೆ ಇವಾಗ ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂದು ವಾರ 10 ದಿವಸ ತಗೊಂಡು 18 ಲೋಡ್ ಖಾಲಿ ಮಾಡೋಕೆ ನಾವು 4 ಜನ 10 ದಿವಸ ತಗೊಂಡು, ಅದು ಕೆರೆ ಮಣ್ಣು.
ಹ್ಞೂ ಹ್ಞೂ
ಬಟ್ ಈ ಗೊಬ್ಬರ ಎಲ್ಲ ಕಂಪೇರ್ ಮಾಡಿದ್ರೆ ಕೈಯಾಗ ಗಾಡಿ ಇದ್ಬಿಡ್ತು ಅಂದರೆ 18 ಲೋಡ್ನ ಆರಾಮಾಗಿ ಒಂದು 3ರಿಂದ 4 ದಿವಸಕ್ಕೆ ಕ್ಲಿಯರ್ ಮಾಡ್ಬೋದು.
ಹ್ಞೂ ಓಕೆ. ಒಟ್ಟು ಗಾಡಿ ತೊಗೊಂಡಾಗಿಂದ ನಿಮಗೆ ಉಳುಮೆನೂ ಟೈಮ್ ಸರಿಯಾಗಿ ಆಗ್ತಿದೆ. ನೀವು ಮುಂಚೆ ಅಂದರೆ ಹೇಳಿದ ತಕ್ಷಣ ಬರ್ತಾ ಇರಲಿಲ್ಲ ಬೇರೆಯವ್ರ ಟ್ರ್ಯಾಕ್ಟ್ರಲ್ಲಿ.
ಹೇಳಿದ ತಕ್ಷಣ ಬರ್ತಾ ಇರಲಿಲ್ಲ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇರಲಿಲ್ಲ.
ಹ್ಞೂ
ಈಗ ನಮ್ಮ ಸ್ವಂತ ಗಾಡಿ ಅಂದರೆ ಹೆಂಗೆ ಬೇಕೋ ಹಂಗೆ ಒಂದು ಸತಿ ಎಲ್ಲ 2 ಸತಿ ಹೊಡ್ಕೊಂಬೋದು. ಬೇರೆ ಗಾಡಿ ಕರ್ಸಿದಾಗ ಅವರು ಹೊಡೆದು ಹೆಂಗೆ ಹೊಡಿತಾರೋ ಹಂಗೆ ಹೋಗ್ತಾ ಇರ್ತಾರೆ.
ಹೌದು ಹೌದು
ಸೊ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಆಮೇಲೆ ಟೈಮಿಗೆ ಆಗಲ್ಲ, ಆಮೇಲೆ ನಾವು ನಮ್ಗೆ ಹೆಂಗೆ ಬೇಕೋ ಹಂಗೆ ಕೆಲಸ ಮಾಡ್ಕೊಳಂಗೆ ಬರಲ್ಲ.
ಹೌದು ಹೌದು ಹೌದು
ಸ್ವಂತ ಗಾಡಿ ಇದ್ದರೆ ನಮ್ಗೆ ಯಾವಾಗ ಬೇಕೋ ಅವಾಗ ಹೆಂಗೆ ಬೇಕೋ ಹಂಗೆ ಕೆಲಸ ಮಾಡ್ಕೊಬೋದು.
ಹೌದು.
ನಮಗೆ ರೋಟಾವೇಟರು ಎಷ್ಟು ಯೂಸ್ ಆಗ್ತಾಯಿದ್ದೋ ಅದಕ್ಕೆ ಡಬಲ್ ಟ್ರಾಲಿ ಯೂಸ್ ಆಗ್ತಾಯಿದೆ ನಮಗೆ.
ಹಾಂ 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 ಹಾಂ. ಏನು ಹೇಳ್ತೀಯಪ್ಪ ನೀನು?
ಏಕೆಂದರೆ ಹುಲ್ ತರಕ್ಕಾಗಿರ್ಬೋದು, ಗೊಬ್ಬರ ಹೊಡೆಯೋಕ್ಕಾಗಿರ್ಬೋದು.
ಏನು ಹೇಳ್ತೀರಾ ನೀವು? ಹಾಂ
ಗಾಯ್ಸ್ ನೋಡಿ, ಶೆಕೆಯಿಂದ ಕೆಲಸ ಮಾಡ್ತಿರ್ತೀವಿ, ಹಂಗೆ
ಹಾಂ,
ಟ್ರ್ಯಾಕ್ಟ್ರಿ ಬಗ್ಗೆ ಹೇಳ್ಬೇಕು.
ಶೆಕೆ.
ಇರಲಿ ಇರಲಿ, ಅವನ ಮನ್ಸಲ್ಲಿ ಏನಿದೆ ಅದು ಹೇಳಿ.
ಟ್ರ್ಯಾಕ್ಟರ್ ಅಂತೂ ಸೂಪರ್ ಎಂ ಟ್ರ್ಯಾಕ್ ಸ್ಟಾರ್.
ಹಾಂ, ಸೂಪರ್ ಎಮ್. ಹ್ಞೂ, ತಗೊಳ್ಳೋ ಅಂಥವ್ರಿಗೆ ಏನು ಹೇಳ್ತೀರಾ?
ತಗೊಳ್ಳಿ ತಗೊಳ್ಳಿ, ಒಂದ್ ದುಡ್ಡು ಎಸ್ಕೊಳಲ್ಲ.
ಹ್ಞೂ, ಒಂದು ದುಡ್ಡು ಇಸ್ಕೊಡಲ್ಲ.
ಅದರಿಂದ ಇಂಜಿನ್ ಅಂತೂ ಸೂಪರ್ ಕ್ವಾಲಿಟಿ ಅಂದ್ರೆ ಸೂಪರ್ ಕ್ವಾಲಿಟಿ.
ಓಕೆ, ಅದು ಬಿಟ್ರೆ?
ಟ್ರಾಲಿ ಅಂತೂ ಒರ್ದೋಗಲ್ಲ, ಆ ಶಕ್ತಿ ಅಂದ್ರೆ ಶಕ್ತಿ.
ಹ್ಞೂ, ಹೌದಾ? Okay, thank you so much ಮಾಹಿತಿ ಕೊಟ್ಟಿದ್ದಕ್ಕೆ. ಯಾವ ಕೈಯಲ್ಲಿ ಕೊಡ್ತೀರಾ ನೀವು?
ಜೈ ಟ್ರ್ಯಾಕ್ ಸ್ಟಾರ್.
ಜೈ ಟ್ರ್ಯಾಕ್ ಸ್ಟಾರ್. ನೋಡಿ ರೈತ ಬಂದವ್ರೆ, ನೋಡಿದ್ರಲ್ಲ ತೋಟನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ಗೊಬ್ಬರನೂ ಹಾಕ್ತಾ ಇದ್ದಾರೆ ಇವಾಗ.
ಗೊಬ್ಬರ ಆ್ಯಕ್ಚುಲಿ ನಾವು ಇನ್ನೂ 1 ಮಂತ್ ಲೇಟ್ ಮಾಡಬೇಕಾಗಿತ್ತು.
ಹ್ಞೂ,
ಸೊ ಏನಂದರೆ ಮಳೆ ಸ್ಟಾರ್ಟ್ ಆದರೆ ಗಾಡಿ ಒಳಗಡೆಗೆ ಹೋಗಲ್ಲ, ಹಾಗಾಗಿ ಇವಾಗ ಮಳೆ ಸ್ಟಾರ್ಟ್ ಆಗೋಕೆ ಇನ್ನೂ 1 ಮಂತ್ 1 15 ಡೇಸ್ ಬಿಫೋರೇ ಆಗ್ತಾಯಿದ್ದೀವಿ.
ಸೊ ಅದಕ್ಕೋಸ್ಕರ ಇವಾಗ ಓಕೆ ಓಕೆ ಹಾಕ್ಬಿಟ್ಟು ಇವಾಗ ಏನು ಮಳೆ ಹುಯ್ದ್ಮೇಲೆ ಒಂದು ರೌಂಡು ರೋಟಾವೇಟ್ರ್ ಹೊಡಿತೀರಾ?
ಇಲ್ಲ, ಇವಾಗ ಸೆಬ್ಬಿ ಇದ್ದಂಗೆ ಇವಾಗ ಒಂದದ ಮಳೆ ಬೀಳ್ತಿದ್ದಂಗೆ ರೋಟೋವೇಟರ್ ಹೊಡೆದ್ಬಿಡ್ತೀವಿ, ಮಣ್ಣು ಜೊತೆಲಿ ಮಿಕ್ಸ್ ಆಗ್ಬಿಡುತ್ತೆ, ಮಣ್ಣು ಜೊತೆಲಿ ಮಿಕ್ಸ್ ಆಗ್ಬಿಡುತ್ತೆ.
ರೋಟಾವೇಟ್ರ್ ಹಾಕಿದ್ರೆ ಎಲ್ಲ ಮಲ್ಚಿ ಮಣ್ಣು ಜೊತೆಲಿ ಮಿಕ್ಸ್ ಆಗುತ್ತೆ ಸ್ವಲ್ಪ. ಹ್ಞೂ,
ಈಗ ಮಳೆ ಬರಲಿ ಅಂತ ಕಾಯ್ತಾ ಇದ್ದೀವಿ, ಯಾಕೆಂದರೆ ಈ ಡ್ರೈಯಲ್ಲಿ ರೋಟೋವೇಟರ್ ಹೊಡೆದ್ರೆ ಅಳ್ಳುದ್ರು ಬಿಡುತ್ತೆ.
ಹೌದೌದೌದೌದು,
ಒಂದದ ಮಳೆ ಬಿದ್ಮೇಲೆ ತಂಪಾಳ ಮಳೆ ಬಿದ್ಮೇಲೆ ರೋಟೋವೇಟರ್ ಹೊಡೆದ್ಬಿಟ್ರೆ ಗೊಬ್ಬರನೂ ಮಣ್ಣು ಜೊತೆಲಿ ಮಿಕ್ಸ್ ಆಗ್ಬಿಡುತ್ತೆ.
ಮಿಕ್ಸ್ ಆಗುತ್ತೆ.
ನೋಡಿದ್ರೆ ರೈತ ಬಂದವರ, ದಯವಿಟ್ಟು ನಮ್ಮ ಉನ್ನತಿ ಅಗ್ರಿಮಾರ್ಟ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.